Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ 11ನೇ ತಾರೀಕು ಮೋಕ್ಷ ಏಕಾದಶಿ ಇದೆ ಸ್ನೇಹಿತರೆ. ತಪ್ಪದೆ ನೀವು ತುಳಸಿ ಗಿಡದ ಹತ್ತಿರ ಈ ಸಣ್ಣ ಪರಿಹಾರವನ್ನು ಮಾಡಿಕೊಳ್ಳಿ. ಎಷ್ಟೇ ಸಮಸ್ಯೆಗಳಿದ್ದರೂ ಕೂಡ ನಮಗೆ ನಮ್ಮ ಸಂಸಾರದಲ್ಲಿ ನಾನಾ ಥರದ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇದ್ದೀವಿ ಅಂತ ಹೇಳುವಂಥವರು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ನೀವು ಹಾಗೆ ದೇವಸ್ಥಾನಕ್ಕೆ ಹೋದರೂ ಕೂಡ ಈ ಅಭಿಷೇಕಕ್ಕೆ ಈ ವಸ್ತುವನ್ನು ಕೊಟ್ಟು ಬನ್ನಿ. ತುಂಬ ಚೆನ್ನಾಗಿ ಮಿರಾಕಲ್ಸೇ ನಡೆಯುತ್ತೆ ಸ್ನೇಹಿತರೆ. ಎಷ್ಟೋ ಜನಕ್ಕೆ ಏಕಾದಶಿ ಬಗ್ಗೆ ಅಷ್ಟೊಂದು ಗೊತ್ತಿರೋದಿಲ್ಲ, ಆದರೆ ನೀವು ಅದನ್ನು ತಿಳ್ಕೊಂಡು ಪರಿಹಾರಗಳನ್ನು ಮಾಡ್ಕೊಳ್ಳಿ. ಏಕಾದಶಿಯ ದಿನ ನಾವು ಏನು ಮಾಡಲಿಲ್ಲ ಅಂದ್ರೂ ತುಳಸಿ ಕಟ್ಟೆಯ ಹತ್ತಿರ ಪೂಜೆ ಮಾಡಲೇಬೇಕು. ತುಳಸಿ ಗಿಡಕ್ಕೆ ಇದನ್ನು ಒಂದು ಆರ್ಗ್ಯ ಥರ ಬಿಟ್ಟರೆ ತುಂಬ ಚೆನ್ನಾಗಿ ಮನೆ ಅಭಿವೃದ್ಧಿ ಅನ್ನೋದು ಕಾಣುತ್ತೆ. ನೀವು ಈ ತುಳಸಿ ಗಿಡದ ಹತ್ತಿರ ಸ್ನೇಹಿತರೆ ಯಾವಾಗಲೂ ಅಷ್ಟೇ ಏಕಾದಶಿಯ ದಿನಗಳಲ್ಲಿ ನಾವು ವಿಷ್ಣು ಸ್ವಾಮಿಯನ್ನು ಆರಾಧನೆ ಮಾಡಬೇಕು ಅಂದರೆ ಲಕ್ಷ್ಮೀ ದೇವಿಯನ್ನು ತುಳಸಿ ರೂಪದಲ್ಲಿ ನಾವು ನೋಡ್ತೀವಿ. ಆದ ಕಾರಣ ಅಲ್ಲಿ ನೀವು ಸಾಲಿಗ್ರಾಮ ಅಂತ ಬರುತ್ತಲ್ವ, ಅದು ಬೇರೆ ಬೇರೆ ಡಿಫ್ರೆಂಟ್ ಟೈಪಲ್ಲಿ ಇರುತ್ತೆ. ನಿಮಗೆ ಯಾವುದು ಸಿಗುತ್ತೋ ಅದನ್ನು ತಗೊಂಡು ಬಂದು ಪೂಜೆಗೆ ತುಳಸಿ ಕಟ್ಟೆಯ ಪಕ್ಕದಲ್ಲಿ ಇಟ್ಟು ಪೂಜೆಯನ್ನು ಮಾಡಿ. ವಿಷ್ಣು ಸಮೇತ ಲಕ್ಷ್ಮೀದೇವಿ ಮನೆಗೆ ಬಂದು ಶಾಶ್ವತವಾಗಿ ಸ್ಥಿರವಾಗಿ ನೆಲೆಸ್ತಾಳೆ. ಎಲ್ರಿಗೂ ಏಕಾದಶಿಯ ದಿನ ಉಪವಾಸ ಇದ್ದು ಆ ಪೂಜೆಯನ್ನು ಮಾಡ್ಕೊಳ್ಬೇಕು ಅನ್ನುವ ಆಸೆ ಇರುತ್ತೆ. ಆದರೆ ಕಾರಣಾಂತರಗಳಿಂದ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಮೆಡಿಸನ್ ಸೇವನೆ ಮಾಡೋದು ಅಥವಾ ಗರ್ಭವತಿಯರು, ಚಿಕ್ಕ ಮಕ್ಕಳು ಈ ರೀತಿ ನೀವು ಏನಾದರೂ ಒಂದು ಫೇಸ್ ಮಾಡ್ತಾಯಿದ್ರೆ ಅದನ್ನು ದಯವಿಟ್ಟು ಉಪವಾಸ ಇರಲೇಬೇಕು ಅಂತ ಏನೂ ಇಲ್ಲ, ಇಲ್ಲದೆ ಕೂಡ ನಂಬಿಕೆಯಿಂದ ಮಾಡ್ಕೊಳ್ಬಹುದು. ಆ ವಿಷ್ಣು ಸ್ವಾಮಿಯನ್ನು ಅಲಂಕಾರ ಮಾಡಿ ದೇವಸ್ಥಾನದಲ್ಲಿ ಪೂಜೆ ಮಾಡುವಾಗ ಎರಡು ಕಣ್ಣು ಕೂಡ ನಾವು ತುಂಬಿಸ್ಕೊಂಡ್ರೂ ಸಾಕಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಮನೆಯಲ್ಲಿ ಕೃಷ್ಣ ಸ್ವಾಮಿಯ ಫೋಟೋ ಅಥವಾ ವಿಷ್ಣು ಸ್ವಾಮಿಯ ಫೋಟೋ ವಿಗ್ರಹ ಇದ್ದರೆ ನೀವು ಅಭಿಷೇಕವನ್ನು ಇದರಿಂದ ಮಾಡಿ ಸ್ನೇಹಿತರೆ. ಕಬ್ಬು ಹಾಲು ಅಂತ ಹೇಳ್ತೀವಿ, ಶುಗರ್ can juice, ಅದರಿಂದ ಏನಾದರೂ ನೀವು ಮಾಡಿದ್ರೆ ನಿಮ್ಮ ಸಕಲ ದೋಷಗಳು ನಿವಾರಣೆ ಆಗುತ್ತೆ. ಮನೆಯಲ್ಲಿ ಸಿರಿ ಸಂಪತ್ತು, ಆರೋಗ್ಯ ಅನ್ನೋದು ತಾಂಡವವಾಡುತ್ತೆ. ಮನುಷ್ಯನಿಗೆ ಎಷ್ಟೇ ಕೋಟಿಗಳಿದ್ದರೂ ಆರೋಗ್ಯ ಇಲ್ಲ ಅಂದರೆ ನಮಗೆ ಯಾವ ಭಾಗ್ಯನೂ ಇರೋದಿಲ್ಲ. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಏಕಾದಶಿ ದಿನಗಳು ಯಾರು ಉಪವಾಸ ಇದ್ದು ಪೂಜೆ ಮಾಡ್ತಾರೋ ದೊಡ್ಡ ದೊಡ್ಡ ಕಾಯಿಲೆಗಳು ಅನ್ನೋದು ಬರೋದಿಲ್ಲ ಸ್ನೇಹಿತರೆ. ಸುಮಾರು ಜನ ಇದನ್ನು ಕಂಡುಕೊಂಡಿದ್ದಾರೆ. ಅದಕ್ಕೆ ಆ ತಂದೆಯ ಮಂತ್ರ ಜಪ, ಪೂಜೆ ಇದನ್ನೆಲ್ಲ ಮಾಡ್ಕೊಳ್ಬಹುದು.
ನೀವು ತುಳಸಿ ಹತ್ರ ಯಥಾವತ್ತಾಗಿ ಯಾವ ರೀತಿ ಮಾಡ್ತೀರೋ ಅದೇ ಥರನೇ ಮಾಡ್ಕೊಳ್ಳಿ. ಏನು ನಾವು ಆಡಂಬರದಿಂದ ಮಾಡಬೇಕು ಅಂತ ಏನೂ ಇಲ್ಲ. ಸಾಲಿಗ್ರಾಮ ಅನ್ನೋದು ವಿಷ್ಣುವಿನ ಒಂದು ರೂಪ ಆಗಿರೋದ್ರಿಂದ ಆ ತಂದೆಯನ್ನು ಅಲ್ಲಿ ನಾವು ಪ್ರತಿಷ್ಠಾಪನೆ ಮಾಡಿದಾಗ ವಿಷ್ಣು ಸಮೇತ ನಮ್ಮ ಮನೆಗೆ ಲಕ್ಷ್ಮೀದೇವಿ ಬರ್ತಾಳೆ. ನಾವು ಯಾವಾಗಲೂ ಅಷ್ಟೇ ವಿಷ್ಣು ಸ್ವಾಮಿಯನ್ನು ಪೂಜೆ ಮಾಡಬೇಕಾದ್ರೆ ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡಲೇಬೇಕು. ಅಥವಾ ಲಕ್ಷ್ಮೀ ದೇವಿಯನ್ನು ನೀವು ಆರಾಧನೆ ಮಾಡುವಾಗ ವಿಷ್ಣು ಸ್ವಾಮಿಯನ್ನು ನೆನೆಸ್ಕೊಳ್ಳೇಬೇಕು. ಇಬ್ಬರಲ್ಲಿ ಒಬ್ಬರನ್ನ ಬಿಟ್ಟು ನಾವು ಏನೇ ಪೂಜೆ ಮಾಡಿದ್ರೂ ಕೂಡ ಅದು ಫಲ ಕೊಡೋದಿಲ್ಲ. ನೋಡಿ, ನಮಗೆ ಸಾಲಿಗ್ರಾಮ ಈ ರೀತಿ ಇರುವಂಥದ್ದನ್ನು ತೋರಿಸ್ತಾ ಇದ್ದೀನಿ ನಾನು. ಇಲ್ಲಿ ಪೂಜೆಗೂ ಕೂಡ ಇಟ್ಟರೆ ಎಷ್ಟು ಸುಂದರವಾಗಿ ನಮಗೆ ಕಾಣಿಸುತ್ತೆ ಅನ್ನೋದು ಕೂಡ ನಾನು ತೋರಿಸ್ತಾ ಇದ್ದೀನಿ. ನೀವು ಈ ಥರ ರೆಡಿ ಮಾಡಿ ಮಾಡ್ಕೊಳ್ಬಹುದು, ಇಲ್ಲ ಅಂದರೂ ಸಾಧಾರಣವಾಗಿ ತುಂಬ ಸರಳ ವಿಧಾನದಲ್ಲೇ ಕೂಡ ಮಾಡ್ಕೊಳ್ಬಹುದು. ಸುಮಾರು ಜನಕ್ಕೆ ಈ ಏಕಾದಶಿಯ ದಿನಗಳಲ್ಲಿ ನಿಮ್ಮ ಮನೆಯ ಹತ್ತಿರ ಪೂಜೆಗೆ ಬಳಸುವಂಥ ತುಳಸಿ ಇರುತ್ತಲ್ವ, ಆ ತುಳಸಿಯನ್ನು ಯಾವುದೇ ಕಾರಣಕ್ಕೂ ಇದು ಕಿತ್ಕೊಳ್ಳೋದಕ್ಕೆ ಹೋಗಬೇಡಿ. ನಾವು ಬೇರೆ ಪೂಜೆಗೆ ಅಂತ ಬಳಸ್ತೀವಿ ಅಥವಾ ಸಪ್ರೇಟಾಗಿ ಇಟ್ಕೊಂಡಿರ್ತೀವಿ ನೋಡಿ, ಆ ತುಳಸಿಯನ್ನು ನೀವು ಒಂದು ಸ್ವಲ್ಪ ಹಾರ ಮಾಡಿಡಿ ಅಥವಾ ಒಂದು ದಳವಾದ್ರೂ ಇಡಿ. ನಿಮ್ಮ ಮನೆಯಲ್ಲಿ ಏನಾದರೂ ನೈವೇದ್ಯ ಮಾಡ್ತಾ ಇದ್ದೀರಾ ಅಂದರೆ ಸ್ವಲ್ಪ ಪಚ್ಚ ಕರ್ಪೂರ, ಸ್ವಲ್ಪ ನೀವು ಈ ರೀತಿ ತುಳಸಿಯ ಎಲೆಗಳನ್ನು ಹಾಕಿದಾಗ ವಿಷ್ಣು ಸ್ವಾಮಿ ಪ್ರಸನ್ನನಾಗ್ತಾನೆ ಸ್ನೇಹಿತರೆ. ಆ ದಿನ ನೀವು ಏಕಾದಶಿಯ ದಿನ ಪೂಜೆ ಮಾಡುವಾಗ ಯಥಾವತ್ತಾಗಿ ಹಸುವಿನ ಹಾಲು, ಶುದ್ಧ ಹಸುವಿನ ಹಾಲನ್ನು ತಗೊಂಡು ಬಂದು ಸ್ವಲ್ಪ ಸ್ನೇಹಿತರೆ ನಮ್ಮ ಅಂಗೈಯಲ್ಲಿ ಹಾಕ್ಕೊಂಡ್ರೆ ಅದನ್ನೇ ಹಾರ್ಗ್ಯ ಬಿಡೋದು. ಆ ಥರ ಅಂಗೈಯಲ್ಲಿ ಹಾಕ್ಕೊಂಡು 3 ಬಾರಿ ತುಳಸಿ ದೇವಿಗೆ ಅರ್ಪಿಸಿ, ಹಾಲನ್ನು ಅರ್ಪಿಸಿ, ನಿಮ್ಮ ಸಕಲ ಕಷ್ಟಗಳು ನಿವಾರಣೆ ಆಗುತ್ತೆ. ಈ ಸರಳ ವಿಧಾನಗಳನ್ನು ಏಕಾದಶಿ ದಿನಗಳಲ್ಲಿ ಫಾಲೋ ಮಾಡಬೇಕಾಗುತ್ತೆ. ನಾವು ಬೇರೆ ದಿನಗಳಲ್ಲಿ ಮಾಡ್ತೀವಿ ಅನ್ನೋದಾದರೆ ತುಂಬ ಸಂತೋಷ ಮಾಡಿ, ಆದರೆ ಏಕಾದಶಿ ದಿನಗಳಲ್ಲಿ ಮರೆಯದೆ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗೂ ನೀವಿಷ್ಟು ಮಾಡ್ಕೊಂಡ್ಮೇಲೆ 7 ಪ್ರದಕ್ಷಿಣೆ ಹಾಕಿ ಶ್ರೀಮನ್ನಾರಾಯಣನ ಅಷ್ಟೋತ್ತರ ಹೇಳ್ಕೊಳ್ಬಹುದು, ನಾಮವನ್ನು ಹೇಳ್ಕೊಳ್ಬಹುದು, ಶ್ರೀಹರಿ ಅಂತ ಕರಿಬಹುದು, ನಮೋ ನಾರಾಯಣ ಅಂತಂದರೂ ಸಾಕು, ಆ ತಂದೆ ಬರ್ತಾನೆ. ಕಲಿಯುಗದ ದೈವ ಸ್ನೇಹಿತರೆ. ನಮ್ಮ ಸಮಸ್ಯೆಗಳನ್ನು ನಾವು ದೂರ ಮಾಡ್ಕೊಳ್ಳೋದಕ್ಕೆ ಹಾಗೂ ಆರ್ಥಿಕ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳೋದಕ್ಕೆ, ಮನೆಯಲ್ಲಿ ಗಂಡ ಹೆಂಡ್ತಿ ಇಬ್ಬರು ಅನ್ಯೂನ್ಯವಾಗಿ ಇದ್ದಾರೆ, ತುಂಬ ಚೆನ್ನಾಗಿದ್ದಾರಪ್ಪ ಅಂತ ಅಂತಾರೆ ನೋಡಿ, ಆ ಕುಟುಂಬ ಕೂಡ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಏಕಾದಶಿ ದಿನಗಳಲ್ಲಿ ಈ ಸಣ್ಣ ಸಣ್ಣ ಬದಲಾವಣೆಗಳನ್ನು ಮಾಡ್ಕೊಳ್ಳಿ. ನೀವೇನಾದರೂ ದೇವಸ್ಥಾನಕ್ಕೆ ಹೋಗ್ತೀರಂದರೆ ಒಂದು 3 ಲೀಟ್ರು ಕಬ್ಬಿನ ಹಾಲನ್ನು ತಗೊಂಡೋಗಿ ಅಭಿಷೇಕಕ್ಕೆ ಕೊಟ್ಟು ಬನ್ನಿ.
ಕೊಟ್ಟು ಆ ಪೂಜೆಯನ್ನು ಮಾಡಿಕೊಂಡು ಬಂದಾಗ ಒಡವೆಗಳ ಸಮಸ್ಯೆ ಇದ್ದರೆ, ಅಂದರೆ ಒಡವೆಗಳನ್ನ ಗಿರ್ವಿ ಇಟ್ಟಿದ್ದರೆ, ದೊಡ್ಡ ದೊಡ್ಡ ಒಂದು ಪ್ರಾಪರ್ಟಿಗಳಲ್ಲಿ ಇದು ಕೇಸಿನ ವಿಚಾರಗಳು ಥರ ಸಿಕ್ಕಾಕ್ಕೊಂಡಿದ್ರೆ, ನೆಮ್ಮದಿ ಇಲ್ಲದ ಜೀವನ ಇದ್ದರೆ ಈ ರೀತಿ ಪರಿಹಾರನ ನೀವು ವಿಷ್ಣು ಸ್ವಾಮಿಯ ಒಂದು ಆಲಯ ಇದ್ದರೆ ಅಲ್ಲೇ ಕೊಡಬಹುದು. ಇಲ್ಲಾಂದರೆ ನರಸಿಂಹಸ್ವಾಮಿ ಎಲ್ಲ ಆ ತಂದೆಯೇ ಅವತಾರಗಳನ್ನು ತಾಳಿರೋದ್ರಿಂದ ನರಸಿಂಹಸ್ವಾಮಿಯ ಆಲಯದಲ್ಲೂ ಕೂಡ ನೀವು ಅಭಿಷೇಕಕ್ಕೆ ಈ ಶುಗರ್ can juice, ಕಬ್ಬಿನ ಹಾಲನ್ನು ಕೊಡಬಹುದು. ಅಥವಾ ನೀವು ದೇವಸ್ಥಾನಕ್ಕೆ ಹೋಗೋದಕ್ಕಾಗಲಿಲ್ಲ ಅಂದರೆ ತಪ್ಪದೆ ನಿಮ್ಮ ಮನೆಯಲ್ಲೇ ಕೃಷ್ಣ ಸ್ವಾಮಿಯ ವಿಗ್ರಹ ಇದ್ದರೂ ಕೂಡ ನೀವು ಅಭಿಷೇಕ ಮಾಡಿ ಮನೆಯವರೆಲ್ಲ ಅದನ್ನು ತೀರ್ಥದ ರೂಪ, ಪ್ರಸಾದದ ರೂಪದಲ್ಲೇ ಸೇವನೆ ಮಾಡಿ. ಆಗ ನೋಡಿ ಎಷ್ಟೊಂದು ಬದಲಾವಣೆ ಆಗುತ್ತೆ, ಸುಂದರವಾದ ಜೀವನ ನಮ್ಮದಾಗುತ್ತೆ ಸ್ನೇಹಿತರೆ. ಇದನ್ನು ಮಾಡಿಕೊಂಡು ಎಲ್ರಿಗೂ ಒಳ್ಳೆಯದಾಗಲಿ, ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.